ಅವಳು ಯಾವಳು mangala ಅನ್ನೋಳು ಬೈತಾವಳೆ, ಅವಳು ದಮ್ಮಿದ್ರೆ ಮಂಡ್ಯಕ್ಕೆ ಬರಲಿ, ಅವಳಿಗೆ ನಾವು ಮಂಡ್ಯಕ್ಕೆ ಮುಖ ಕೆರ್ದಿ ಅವಳು ಕಳಿಸ್ ಲೋ ಯಾಕೆ ಹಂಗೆ ಬೈತಾಳೆ ಅವಳು? ಅವಯ್ಯ ಏನೋ ಮಂಡ್ಯಕ್ಕೆ ಏನೋ ಗೆದ್ದಿ ಇವಾಗ ಮಂಡ್ಯನ ಇಂಡಿಯಾ ಮಾಡ್ತೀನಿ ಅಂತ ಬಂದವ್ರೆ ಪಾಪ, ಅವ್ರಿಗೆ ಯಾಕಿಂತ ಕೆಲಸ ಎಲ್ಲ ಅವಮಾನ ಮಾಡ್ತಾ ಇದ್ದಾಳೆ ಇವಳು? ಯಾಕೆ ಅವಳು ಹಂಗೆಲ್ಲ ಬೈಬೇಕು? ಅವಳು ತಾಕತ್ತಿದ್ರೆ ಬರಲಿ, ಅವಳು ಹೆಂಗ್ಸಿ ಆದರೆ ಅವಳು ಬರಲಿ, ಅವಳಿಗೆ ಸರಿಯಾಗಿ ಕೆಲಸ ಮಾಡಿ ಮೋಕ್ಷ ಮಾಡಿ ಕಳಿಸ್ತೀವಿ. ಅವಳು ಬರಬೇಕು ಅನ್ನೋದನ್ನೇ ಕಾಯ್ತಾವ್ರೆ, ಬಂದರೆ ಅವಳಿಗೆ ಮೋಕ್ಷ ಸರಿಯಾಗಿ ಮಾಡ್ತಾರೆ. ಅವಳು ದಮ್ಮಿದ್ರೆ ಬರ್ಬೇಕು, ಅವಳು ಹೆಂಗ್ಸುತ್ತಾನ ಇದ್ರೆ ಅವಳು ಸುಮ್ಮನೆ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಬೊಗಳ್ಬಿಟ್ರೆ
ದಮ್ಮಿದ್ರೆ ಮಂಡ್ಯಕ್ಕೆ ಬರ್ಬೇಕು ಅವಳು. ಸುಮ್ನೆ ವಿಡಿಯೋ ಮುಂದೆ ನಿಂತ್ಕೊ ಮಾತಾಡೋದಲ್ಲ ಅದು.
ಮಂಡ್ಯದ ಬಗ್ಗೆ ಮಂಡ್ಯದ ಬಗ್ಗೆ ವಿಷಯ ಮಾತಾಡೋದು.
ಅವಳ ಹೆಂಗ್ಸು ಅಂತ ಹೇಳ್ಬಿಟ್ಟಾರ. ಯಾಕೆ ಬೈತಾವಳೆ? ಗಂಡಸ್ರೆಲ್ಲ ಕಾಯ್ತಾವ್ರೆ ಅವಳಿಗೆ, ಬಿಚ್ಚೊಡಿತಾರೆ ಅವಳಿಗೆ ಬಂದ್ರೆ. ಈಗ ಅವಳು ಅವಳು ಒಬ್ಬ ಹೆಂಗ್ಸಾಗಿ.
ಆದ್ರೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಧೈರ್ಯ ಇಲ್ಲ.
ಯಾರೋ ಅಮ್ಮ ಬೇರೆಯವರು ಕುಮಾರಸ್ವಾಮಿ ಬಗ್ಗೆ ಹಂಗೆ ಹಿಂಗೆ ಅಂತ ಇದು ಅಂತ ಮಂಡ್ಯದ ಬಗ್ಗೆ
ಆದ್ರೆ ಹಿಂದೆ ಎಲ್ಲ ಮಾತಾಡಿ ಈ ತರ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಹಾಕೋದು ಅವೆಲ್ಲ ತಪ್ಪು. ಆ, ಅದೇ ಈಗ ಮುಂದೆ ಬಂದು ನಿಂತು ಮಾತಾಡ್ಬೇಕು. ಮಹಿಳೆಯರಾಗ್ಲಿ ಯಾರೇ ಆಗ್ಲಿ ಧೈರ್ಯವಾಗಿ ಬಂದು ಅವ್ರ ಮುಂದೆ ನಿಂತು ಮಾತಾಡಿ ಫೇಸ್ ಮಾಡ್ಬೇಕು. ಅದೇ ದರ್ಶನ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಆದ್ರೆ ರಾಜಕೀಯಕ್ಕೆ ಅದು ಅವ್ರನ್ನ ತರಲೇಬಾರ್ದು. ಅವ್ರದ್ದೇನೋ ವಿಚಾರಕ್ಕೆ ಅವ್ರು ಮಾಡ್ಕೊಂಡಿದ್ದಾರೆ ಹೊರತು ಇದು ರಾಜಕೀಯ ವಿಷಯಕ್ಕೆ ಅವ್ರನ್ನ ತರಬಾರ್ದು. ಇವರು ರೈತರ ಪರವಾಗಿ ಈ ತರ ನಿಂತು ಗೆಲ್ಸಿದಾರೆ. ಯಾವತ್ತು mandya ರೈತರ ಪರವಾಗಿ ಇರ್ತದೆ, ಯಾರೇ ನಿಂತರು ಅಷ್ಟೇ. ಹೋದ್ ಸರಿ ಸುಮಲತಾ ಅವರು ಸ್ವಾಭಿಮಾನದಿಂದ ಗೆದ್ಕೊಂಡ್ರು, ಅದನ್ನು ಕೂಡ ಮಧ್ಯೆ ತರಬಾರ್ದು. ಈ ತರ ಎಲ್ಲ ಮಾತಾಡೋದು ತಪ್ಪು ಯಾರೇ ಆದ್ರೂ. ದರ್ಶನ್ಗೂ ಕುಮಾರಸ್ವಾಮಿ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ.
ಕ್ರಮ ಆಗ್ಬೇಕು ಅಂತೀರಿ mangala ಮೇಲೆ.
ಹಾ, ಇವ್ರ ಬಗ್ಗೆ ಕ್ರಮ ತಗೋಬೇಕು. ನಾವು ಮಹಿಳಾ ಶಿಕ್ಷೆನೂ ಆಗ್ಬೇಕು.
ಅವಳಿಗೆ ಶಿಕ್ಷೆನೂ ಆಗಬೇಕು. ಮಂಡ್ಯದಲ್ಲಿ ಬಗ್ಗೆ ಮಾತಾಡಿರೋದ್ರಿಂದ ಅವಳಿಗೆ ಶಿಕ್ಷೆ ಆಗಬೇಕು.
ಹಾ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.